Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಹತ್ರದಲ್ಲಿದೆ. ಎಂಟನೆಯ ತಾರೀಕಿನ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದು ತುಂಬ ಜನಕ್ಕೆ ಕಳಸವನ್ನು ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ಇರೋದಿಲ್ಲ, ಕೆಲವೊಬ್ಬರಿಗೆ ಸಮಯವಿರುವುದಿಲ್ಲ, ಕೆಲವೊಬ್ಬರಿಗೆ ಕಳಸ ಇಡುವಂಥ ಪದ್ಧತಿ ಇರೋದಿಲ್ಲ. ಹಾಗಾಗಿ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಾನು ನಿಮಗೆ ತುಂಬಾ ಸರಳವಾಗಿ ಮನೇಲಿ ನೀವು ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಬನ್ನಿ ಪ್ರಾರಂಭ ಮಾಡೋಣಂತೆ. ನೋಡಿ, ನಾವು ಮೊದಲು ಪೀಠದ ಸಿದ್ಧತೆ ಆಗಬೇಕು. ನಾವು ಏನೇ ಒಂದು ಪೂಜೆ ಮಾಡಿದ್ರೂ ಕೂಡ ಅದರಲ್ಲೂ ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಚಿಕ್ಕದಾಗಾದ್ರೂ ಒಂದು ರಂಗೋಲಿ ಹಾಕ್ಕೊಳ್ಳೋದು ತುಂಬಾ ಸೂಕ್ತವಾದದ್ದು. ನೋಡಿ, ನಾನು ಒಂದು ಕಮಲದಳದ ರಂಗೋಲಿ ಹಾಕಿದ್ದೇನೆ. ಅದರಲ್ಲಿ ನಾನು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದಿದ್ದೇನೆ. ನಂತರದಲ್ಲಿ ನಾವು ಆ ಒಂದು ರಂಗೋಲಿಯ ಮೇಲೆ ಏನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಮಟ್ಟಿಗೆ ಜಾವತ್ ಪೌಡರು ಮತ್ತು ಒಂದು ಪಚ್ಚ ಕರ್ಪೂರವನ್ನು ಹಾಕಬೇಕಾಗುತ್ತದೆ. ಈಗಾಗಲೇ ನಾನು ನಿಮಗೆ ಜಾವತ್ ಪೌಡರ್ ಯಾವ ರೀತಿ ಇರುತ್ತೆ ಅಂತ ತೋರಿಸಿದ್ದೇನೆ. ಹಾಗೆ ಪಚ್ಚ ಕರ್ಪೂರ ಅದರ ಬಗ್ಗೆನೂ ಕೂಡ ನಾನು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದರ ನಂತರದಲ್ಲಿ ನೀವು ತುಂಬ ಸರಳವಾಗಿ ಪೂಜೆ ಮಾಡ್ತಾ ಇರೋದ್ರಿಂದ ನಿಮ್ಮ ದೇವರ ಮನೇಲೇ ಮಾಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ಸೊ ಆ ಒಂದು ಸಮಯದಲ್ಲಿ ನೀವು ನಿಮ್ಮ ದೇವರ ಮನೇಲಿ ಒಂದು ಮಾಮೂಲಿ ಅಂತ ಅಂದರೆ ದಿನನಿತ್ಯ ಇಡುವಂಥ ಕಳಸವನ್ನು ನೀವು ಇಟ್ಟಿರ್ತೀರಿ. ನಂತರದಲ್ಲಿ ನೀವು ಏನು ಮಾಡಬೇಕಂದ್ರೆ ರಂಗೋಲಿಯನ್ನು ಹಾಕಿ ರಂಗೋಲಿಯ ಮೇಲೆ ನಾವು ನಾನು ತಿಳಿಸಿರುವಂಥ ಪದಾರ್ಥಗಳನ್ನು ಹಾಕಿ ಲಕ್ಷ್ಮೀ ಅಮ್ಮನವರ ಫೋಟೋವನ್ನು ಇಟ್ಟು ಪೂಜೆ ಮಾಡ್ಕೊಳ್ಳೋದು ತುಂಬ ಸೂಕ್ತವಾದದ್ದು. ಲಕ್ಷ್ಮೀ ಅಮ್ಮನವರ ವಿಗ್ರಹ ನೀವು ಯಾ ಫೋಟೋವನ್ನು ಯಾವುದೇ ರೀತಿಯ ಫೋಟೋ ಇದ್ರೂ ಪರವಾಗಿಲ್ಲ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಫೋಟೋ ಇದ್ರೂ ಪರವಾಗಿಲ್ಲ, ಅದೇ ಒಂದು ಫೋಟೋವನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂವಿಂದ ಅಲಂಕಾರ ಮಾಡಿ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ತಟ್ಟೆ ಯಾವ ಕಾರಣಕ್ಕಪ್ಪ ಅಂತಂದರೆ, ಈಗ ನೀವು ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ಪ್ರತಿಯೊಬ್ಬರು ಕೂಡ ಸೀರೆಯನ್ನು ತೆಗೆದುಕೊಂಡಿರ್ತೀರಿ. ಒಂದು ಸೀರೆ ಮತ್ತು ಬ್ಲೌಸ್ ಪೀಸನ್ನು ಇಡಿ. ಈಗ ಒಂದು ಪಕ್ಷ ನೀವು ಸೀರೆ ತೆಗೆದುಕೊಂಡಿಲ್ಲ ಅಂತಂದರೆ ಕೊನೆಯ ಪಕ್ಷದಲ್ಲಿ ಇದು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ಒಂದು ಬ್ಲೌಸ್ ಪೀಸನ್ನಾದರೂ ತೆಗೆದುಕೊಂಡು ಬಂದು ಒಂದು ಬ್ಲೌಸ್ ಪೀಸ್ ಇಟ್ಟು ಅದರ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೊಳ್ಳಿ. ಅಕ್ಕಿಯ ಮೇಲೆ ಎರಡು ವಿಳೆದೆಲೆ ತೆಗೆದುಕೊಂಡು ವಿಳೆದೆಲೆ ಮೇಲೆ ನೀವು ಶ್ರೀಮ್ ಅಂತೇಳಿ ಅಮ್ಮನವರ ಬೀಜಾಕ್ಷರ ಮಂತ್ರವನ್ನು ಬರೆದು ಅದರ ಮೇಲೆ ಅಕ್ಷತೆಯನ್ನು ಹಾಕಿ ಮೊದಲು ಗಣೇಶ, ನಂತರದಲ್ಲಿ ನಾವು ಲಕ್ಷ್ಮೀ ಅಮ್ಮನವರ ಒಂದು ಪ್ರತಿಷ್ಠಾಪನೆ ಮಾಡಿಕೊಳ್ಳಬೇಕಾಗುತ್ತದೆ. ನಾನು ಮೊದಲು ಅಕ್ಕಿಯ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆ ಮತ್ತು ಶ್ರೀಮ್ ಅಂತೇಳಿ ಅಮ್ಮನವರ ಬೀಜಾಕ್ಷರ ಮಂತ್ರವನ್ನು ಬರೆದು ನಂತರದಲ್ಲಿ ವಿಳೆದೆಲೆ ಮೇಲೆ ಶ್ರೀಮ್ ಅಂತೇಳಿ ಬರೆದು ಹಾಗೆಯೇ ಅಕ್ಷತೆಯನ್ನು ಹಾಕಿ ಮೊದಲು ಗಣೇಶ ಮತ್ತು ಲಕ್ಷ್ಮೀ ಅಮ್ಮನವರ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದೇನೆ ಅಂದಿನ ದಿವಸ. ಆದರೆ ಆದಷ್ಟು ಪಂಚಾಮೃತ ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನೀವು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಪಂಚಾಮೃತ ಅಂದರೆ ನಿಮಗೆ ಗೊತ್ತಿರುವಂಥದ್ದೇನೆ. ಹಾಲು, ಮೊಸರು, ಸಕ್ಕರೆ, ತುಪ್ಪ, ಜೇನುತುಪ್ಪ ಮತ್ತು ಹಣ್ಣುಗಳಿಂದ ನಾವು ಒಂದು ಅಭಿಷೇಕವನ್ನು ಮಾಡಿ ನಂತರದಲ್ಲಿ ನಾವು ಲಕ್ಷ್ಮೀ ಅಮ್ಮನವರ ವಿಗ್ರಹ ಮತ್ತು ಗಣೇಶನ ವಿಗ್ರಹವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳೋದು ಸೂಕ್ತವಾದದ್ದು. ಇದರಲ್ಲಿ ನಾವು ಕಳಸ ಇಡೋದಿಲ್ಲ, ಆದರೆ ಕಳಸದ ಬದಲಿಗೆ ನಾವು ಏನೆಲ್ಲ ವಸ್ತುಗಳು ಇಡೋ ಇಡ್ತೇವೆ ಅದೇ ರೀತಿಯೇ ನೀವು ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ ಏನಪ್ಪ ಅಂತಂದರೆ ಗಾಜಿನ ಬಳೆಗಳು, ಈಗ ಒಂದು ಗ ಡಜನ್ ಗಾಜಿನ ಬಳೆ ತೆಗೆದುಕೊಂಡು ಬನ್ನಿ. ಹಾಗೆ ನಿಮ್ಮ ಮನೇಲಿ ನೀವು ಯಾವ ರೀತಿ ನಿಮ್ಮ ಮನೇಲಿ ಆಭರಣಗಳಿರುತ್ತೋ ಅವೆಲ್ಲ ಆಭರಣಗಳನ್ನು ಕೂಡ ಲಕ್ಷ್ಮೀ ಅಮ್ಮನವ್ರಿಗೆ ಹಾಕಿ ನೀವು ಪೂಜೆನೂ ಮಾಡ್ಕೋಬೋದು. ಹಾಗೆಯೇ ಇನ್ನೊಂದು ಆಭರಣಗಳು ಹಾಕುವಂಥ ಸಂದರ್ಭದಲ್ಲಿ ಈಗ ನೀವು ಉಪಯೋಗಿಸ್ಕೊಂಡ್ಬಿಟ್ಟಿರ್ತೀರಿ, ಆ ಒಂದು ಸಂದರ್ಭದಲ್ಲಿ ಏನು ಮಾಡಬೇಕಪ್ಪ ಅಂತಂದರೆ ಸ್ವಲ್ಪ ಆದಷ್ಟು ಹಸುವಿನ ಗಂಜಲ ಮತ್ತು ಅರಿಶಿಣವನ್ನು ಹಾಕಿ ಚೆನ್ನಾಗಿ ತೊಳೆದು ಒರೆಸಿ ನಂತರದಲ್ಲಿ ನೀವು ವಿಗ್ರಹಕ್ಕೆ ನೀವು ಒಂದು ಜ್ಯುವೆಲರಿ ಅಂದರೆ ಆಭರಣಗಳನ್ನು ಹಾಕುವುದು ತುಂಬಾ ಒಳ್ಳೆಯದು. ನೋಡಿ, ಗೆಜ್ಜೆ ವಸ್ತ್ರ ಹಾಕಿದ್ದೇನೆ, ಹೂವಿನ ಅಲಂಕಾರ ಮಾಡಿದ್ದೇನೆ. ಹಾಗೆಯೇ ಅವತ್ತಿನ ದಿವಸ ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನೀವು ಕಮಲದ ಹೂವನ್ನು ತಂದಿಟ್ಟು ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಹಾಗೆ ಅಮ್ಮನವ್ರಿಗೆ ಪ್ರಿಯವಾದ ನಾನು ಒಂದು ಲಕ್ಷ್ಮೀ ಅಮ್ಮನವ್ರಿಗೆ ಪ್ರಿಯವಾದ ವಸ್ತುಗಳನ್ನು ನಾನು ಒಂದು ಬೌಲ್ನಲ್ಲಿ ಇಟ್ಟಿದ್ದೇನೆ, ಹಾಗೆ ಆನೆಯನ್ನು ಇಟ್ಟಿದ್ದೇನೆ. ಇದಿಷ್ಟು ನಾನು ಪೂಜೆಗೆ ಸಿದ್ಧತೆ ಮಾಡ್ಕೊಂಡಿರೋಂಥದ್ದು. ಹಾಗೆಯೇ ಕಳಸದ ಮುಂದೆ ನಾನು ಅಂದರೆ ನಾನು ಏನು ಸೀರೆಯನ್ನಿಟ್ಟು ನಾನು ಅಮ್ಮನವ್ರ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇನೋ ಈ ವಾಯು ಬಾಗಿಣ ಅಂತೇಳಿ ನೀವು ಪ್ರತಿಯೊಂದು ಪೂಜೆಯಲ್ಲಿ ಇಡಲೇಬೇಕಾಗುತ್ತದೆ. ಪ್ರತಿಯೊಂದು ಪೂಜೆ ಅಂದರೆ ಸರಳವಾಗಾದ್ರೂ ಮಾಡ್ಕೋಬೋದು, ಕಳಸವನ್ನು ಇಟ್ಟಾದರೂ ಪೂಜೆ ಮಾಡ್ಕೊಳ್ಳಿ. ಈ ವಾಯು ಬಾಗಿಣವನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಈ ವಾಯು ಬಾಗಿಣದ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಟ್ಟೇ ಕೊಡ್ತೇನೆ. ಹಾಗೆಯೇ ಈ ವಾಯು ಬಾಗಿಣ ಇಟ್ಟ ನಂತರದಲ್ಲಿ ನೀವು ಪ್ರಸಾದ ಅಂತೇಳಿ ನೀವು ಅವತ್ತು ಸರಳವಾಗಿ ನೀವೊಂದು ಪಾಯಸ ಮಾಡ್ಬೋದು, ಹೋಳಿಗೆ ಮಾಡ್ಬೋದು, ನೀವು ಏನೇ ಒಂದು ವಿಶೇಷವಾಗಿ ಆ ಒಂದು ಪುಳಿಯೋಗರೆ ಮಾಡ್ಕೊಳ್ಳಿ, ಏನೇ ಒಂದು ವಿಶೇಷ ಪ್ರಸಾದ ಮಾಡಿದ್ರು ಕೂಡ ಆ ಒಂದು ಕ ನೀವೇನು ಪೂಜೆ ಮಾಡ್ಕೊಳ್ತಾ ಇರ್ತೀರೋ ಆ ಒಂದು ಪ್ರ ಪೂಜೆಯ ಮುಂದೆ ಅಂದರೆ ದೇವರ ಮುಂದೆ ನೀವು ಒಂದು ಪ್ರಸಾದ ನೈವೇದ್ಯ ಮಾಡಿ ವರಮಹಾಲಕ್ಷ್ಮಿಯ ಕಥೆಯನ್ನು ನಾವು ಓದಲೇಬೇಕು ಅವತ್ತಿನ ದಿವಸ. ನೋಡಿ, ಪುಸ್ತಕದಲ್ಲಿ ಪ್ರತಿಯೊಂದು ಕೂಡ ಮಾಹಿತಿಗಳಿದೆ. ಅಂದರೆ ನೀವು ವ್ರತದ ದಾರದಿಂದ ಹಿಡಿದು ಯಾವ ರೀತಿ ಪೂಜೆ ಮಾಡಬೇಕು, ಕತೆ ಪ್ರತಿಯೊಂದು ಕೂಡ ಮಾಹಿತಿ ಇದೆ. ಈ ಪುಸ್ತಕವನ್ನು ಓದ್ಕೊಂಡು ನೀವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದು ತುಂಬ ಸೂಕ್ತವಾದದ್ದು. ಹಾಗೆ ಪುಸ್ತಕವನ್ನು ನೀವು ದೇವರ ಮುಂದೆ ಇಟ್ಟು ಎಲ್ಲವನ್ನು ನಾನು ತಿಳಿಸ್ಕೊಟ್ಟಿರುವಂಥ ಒಂದು ರೀತಿಯಲ್ಲಿ ನೀವು ಎಲ್ಲವನ್ನು ಜೋಡಣೆ ಮಾಡಿಕೊಂಡು ಪ್ರಸಾದ ನೈವೇದ್ಯ ಮಾಡಿ, ಹಾಗೆ ಧೂಪವನ್ನು ಹಾಕೋದನ್ನು ಮರಿಬೇಡಿ. ಊದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಾಕಿ ನಂತರದಲ್ಲಿ ನಾವು ಪುಸ್ತಕವನ್ನು ಓದಬೇಕು. ಹಾಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ ನೂರ ಒಂದು ರೂಪಾಯಿ ಅಥವಾ ಐನೂರ ಒಂದು ರೂಪಾಯಿ ಒಂದು ಸಂಕಲ್ಪ ಮಾಡಿ ಒಂದು ದುಡ್ಡನ್ನು ಇಡುವುದು ತುಂಬಾ ಒಳ್ಳೆಯದು. ಯಾವ ಕಾರಣಕ್ಕೆ ಅಂತಂದರೆ ಹೆಣ್ಮಕ್ಳು ಅಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಏನಾರು ಒಂದು ವಸ್ತುಗಳು ತೆಗೆದುಕೋಬೇಕು ಅನ್ನೋ ಒಂದು ಆಸೆ ಇದ್ದೇ ಇರುತ್ತೆ ಮನೆ ಅಂತ ಅಂದ ಮೇಲೆ. ಈಗ ದೇವರ ಮುಖ ಪದ್ಮನೇ ಆಗಿರ್ಬೋದು ಅಥವಾ ದೇವರಿಗೆ ಸೀರೆ ಉಡಿಸುವಂಥದ್ದಾಗಿರ್ಬೋದು, ಎಲ್ಲರಿಗೂ ಒಂದು ಕಂಚಿ ಸೀರೆ ತೆಗೆದುಕೋಬೇಕು ಅಥವಾ ದೀಪಗಳನ್ನ ತೆಗೆದುಕೋಬೇಕು, ಈ ಥರ ಏನೇನೋ ಒಂದು ಆಸೆಗಳಿರುತ್ತೆ. ಅವೆಲ್ಲವನ್ನು ಆಸೆ ನೀವು ಈಡೇರಿಸ್ಕೋಬೇಕು ಅಂತಂದರೆ ಏನಪ್ಪ ಅಂತಂದರೆ ಒಂದು ಅಕ್ಷಯ ಪಾತ್ರೆ ಸಿದ್ಧತೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಮೊದಲು ನಾವು ದೇವರ ಮುಂದೆ ಆ ಒಂದು ದುಡ್ಡನ್ನು ಸಂಕಲ್ಪ ಮಾಡಿಡಬೇಕು. ಅಂದರೆ ನೂರ ಒಂದು ಅಥವಾ ಐನೂರ ಒಂದು ಎಷ್ಟಾದ್ರೂ ಸರಿನೇ ಒಂದು ಸಂಕಲ್ಪ ಮಾಡಿ ನೀವು ಆ ದೇವರ ಮುಂದೆ ಇಟ್ಟು ನಂತರದಲ್ಲಿ ನೀವು ಪೂಜೆಯನ್ನು ಪ್ರಾರಂಭ ಮಾಡುವುದು ಒಳ್ಳೆಯದು. ನೀವು ಯಾವಾಗ ನೀವು ದೇವರ ವಿಸರ್ಜನೆ ಮಾಡ್ತೀರೋ ಆ ಒಂದು ಸಂದರ್ಭದಲ್ಲಿ ನೀವು ಸಂಕಲ್ಪ ಮಾಡಿರುವಂಥ ದುಡ್ಡನ್ನು ನೀವು ಸರಿಯಾದ ಒಂದು ರೀತಿಯಲ್ಲಿ ನೀವು ಒಂದು ಬೀರುವಿನಲ್ಲಿ ಎತ್ತಿಟ್ಕೊಳ್ಳೋದು ಒಳ್ಳೆಯದು. ನೋಡಿ, ನಾನು ಸಂಕಲ್ಪ ಮಾಡೋ ಅಂತ ಐನೂರ ಒಂದು ರೂಪಾಯಿ ಇಡ್ತಾ ಇದ್ದೇನೆ. ನೀವು ಇಷ್ಟೇ ಇಡಬೇಕು ಅಂತಿಲ್ಲ, ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು ರೂಪಾಯಿ, ಐನೂರ ಒಂದು, ನೂರ ಒಂದು, ಈ ಥರ ಎಷ್ಟೇ ನಿಮ್ಮ ಕೈಲಾಗುತ್ತಾ ಆ ಒಂದು ಸಮಯದಲ್ಲಿ ದುಡ್ಡನ್ನು ಇಟ್ಟು ಒಂದು ಸಂಕಲ್ಪ ಮಾಡ್ಕೊಳ್ಳಿ. ತುಂಬ ಆಡಂಬರ ಬೇಡ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಸರಳವಾಗಿ ನೀವು ಪೂಜೆ ಮಾಡ್ಕೊಳ್ಳುವುದು ತುಂಬಾ ಒಳ್ಳೆಯದು.
ಬೆಳಗ್ಗೆನೇ ಪೂಜೆಯ ಸಂದರ್ಭದಲ್ಲಿ ನೀವು ಕುಂಕುಮಾರ್ಚನೆ ಮಾಡ್ಕೊಳ್ಳೋದು ಒಳ್ಳೆಯದು. ಬೇಕಾದ್ರೆ ಸಂಜೆ ಮತ್ತೊಮ್ಮೆ ಮಾಡ್ಬೋದು. ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಸಂಜೆಯ ಸಮಯದಲ್ಲಿ ಮುತ್ತೈದರಿಗೆ ಕುಂಕುಮ ಕೊಡಬೇಕಾಗಿರುತ್ತೆ, ಆ ಗಡಿಬಿಡಿಯಲ್ಲಿ ನೀವೆಲ್ಲ ಜೋಡಣೆ ಮಾಡ್ಕೋಬೇಕಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನಿಮಗೆ ಕುಂಕುಮಾರ್ಚನೆ ಮಾಡೋದಕ್ಕೆ ಸಮಯವಾಗೋದಿಲ್ಲ. ಹಾಗಾಗಿ ಬೆಳಗ್ಗೆ ಕೂತ್ಕೊಂಡು ಪೂಜೆ ಎಲ್ಲ ಮುಕ್ತಾಯ ಮಾಡಿಕೊಂಡು ನೀವು ಆ ಒಂದು ಸಮಯದಲ್ಲಿ ನೀವು ಕುಂಕುಮಾರ್ಚನೆ ಮಾಡಿಕೊಳ್ಳುವುದು ಒಳ್ಳೆಯದು. ಅದರ ನಂತರದಲ್ಲಿ ಕುಂಕುಮಾರ್ಚನೆ ಎಲ್ಲ ಮಾಡದ ಮಾಡಿದ ಮೇಲೆ ನೀವೇನು ಪ್ರಸಾದವನ್ನು ದೇವರಿಗೆ ನೈವೇದ್ಯ ಮಾಡಿರ್ತೀರೋ ಆ ಒಂದು ಪ್ರಸಾದವನ್ನು ತೋರಿಸಿ ಆಮೇಲೆ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಟಿರ್ತೀರಿ. ಅದೇ ಒಂದು ಕಾಯಿಯನ್ನು ತೆಗೆದು ಆ ಕಾಯಿಯನ್ನು ಒಡೆದು ನಮಸ್ಕಾರ ಮಾಡಿಕೊಂಡು ಮಂಗಳಾರತಿಯನ್ನು ಮಾಡ್ಕೋಬೇಕು. ಹಾಗೆಯೇ ನಾವು ಎಷ್ಟೇ ಸರಳವಾಗಿ ಪೂಜೆ ಮಾಡಿದ್ರೂ ಕೂಡ ಕೆಂಪಾರತಿ ಮತ್ತು ಕಳಸವನ್ನು ನಾವು ಬೆಳಗಲೇಬೇಕಾಗುತ್ತದೆ. ಹಾಗಾಗಿ ನಾನು ಕಳಸದ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದೇನೆ. ಕಳಸವನ್ನು ಬೆಳಗಿ ಅದರ ನಂತರದಲ್ಲಿ ನೀವು ಮಂಗಳಾರತಿಯನ್ನು ಮಾಡಬೇಕು, ಕಳಸವನ್ನು ಬೆಳಗಬೇಕು. ಕೆಂಪಾರತಿ ಮಾತ್ರ ರಾತ್ರಿ ಮಲಗುವಂಥ ಸಮಯದಲ್ಲಿ ಮಾಡಬೇಕು. ಅಂದರೆ ನೀವು ಎಷ್ಟೇ ಸರಳವಾಗಿ ಪೂಜೆ ಮಾಡಿದ್ರೂ ಕೂಡ ಅದು ಲಕ್ಷ್ಮೀ ಪೂಜೆ ಮಾಡಿರ್ತೀರಿ. ಹಾಗಾಗಿ ನೀವೇ ಖುಷಿಯಾಗಿ ನೋಡ್ಕೊಂಡಿರ್ತೀರಿ, ನಾವು ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದೀನಿ ಇವತ್ತು ಅಂತೇಳಿ, ಅಲಂಕಾರ ಮಾಡಿದ್ದೀನಿ ಅಂತೇಳಿ. ಆ ಒಂದು ಕಾರಣಕ್ಕೋಸ್ಕರ ನಾವು ಅಮ್ಮನವ್ರಿಗೆ ದೃಷ್ಟಿ ಆಗಬಾರ್ದು ಅಂತೇಳಿ ನಾವು ಕೆಂಪು ನೀರಿನ ಆರತಿ ಮಾಡುವುದು ಒಳ್ಳೆಯದು. ನೋಡಿ, ಮಂಗಳಾರತಿ ಎಲ್ಲ ಮಾಡಾದ ನಂತರದಲ್ಲಿ ನಾವು ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡು ತೀರ್ಥ ಪ್ರೋಕ್ಷಣೆ ಮಾಡಿ ನಂತರದಲ್ಲಿ ಕಳಸವನ್ನು ಬೆಳಗ್ಗೆ ಬೆಳಗ್ಗೆ ಸಮಯದಲ್ಲಿ ಇಷ್ಟರ ಮಟ್ಟಿಗೆ ನೀವು ಪೂಜೆ ಮಾಡ್ಕೋಬೇಕು. ಹಾಗೆ ಸಂಜೆ ಸಂದರ್ಭದಲ್ಲಿ ನೀವೆಲ್ಲರಿಗೂ ಮತ್ತೊಮ್ಮೆ ಕಳಸವನ್ನು ಬೆಳಗಿ ಕುಂಕುಮಕ್ಕೆ ಕರೆದು ಎಲ್ಲರೂ ಹೋಗಾದ ನಂತರದಲ್ಲಿ ನೀವು ದೇವರಿಗೆ ಒಂದು ಸರಳವಾಗಿ ಒಂದು ಹಾಲನ್ನು ಇಟ್ಟು ನೈವೇದ್ಯ ಮಾಡಿ ಹಾಗೆ ಕೆಂಪು ನೀರಿನ ಆರತಿಯನ್ನು ಮಾಡಿಕೊಂಡು ಆಮೇಲೆ ನೀವು ಊಟವನ್ನು ಮಾಡಬೇಕಾಗುತ್ತದೆ. ಆದಷ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದರೆ ಒಳ್ಳೆಯದು. ಒಂದು ನಿಮಗೆ ಉಪವಾಸ ಇರೋದಕ್ಕಾಗದೆ ಹೋದಾಗ ಬೆಳಗ್ಗೆ ನೀವು ದೇವರಿಗೆ ನೈವೇದ್ಯ ಮಾಡಿ ನಂತರದಲ್ಲಿ ನೀವು ಊಟವನ್ನು ಮಾಡ್ಕೋಬಹುದು. ನಿಮ್ಮ ಶಕ್ತಿಗನುಗುಣವಾಗಿ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಇದಿಷ್ಟು ನೀವು ವರಮಹಾಲಕ್ಷ್ಮಿ ಹಬ್ಬ ಪೂಜೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ಇನ್ನು ವಾಯುಬಾಗಿಣದ ಬಗ್ಗೆ ಏನೆಲ್ಲ ಇಡಬೇಕು ಅನ್ನೋದ್ರ ಬಗ್ಗೆ, ಯಾರಿಗೆ ಕೊಡಬೇಕು ಅನ್ನೋದ್ರ ಬಗ್ಗೆನೂ ಕೂಡ ನಾನು ಇದ್ರ ನಂತರದ ವಿಡಿಯೋದಲ್ಲಿ, ಅಂದರೆ ಈಗ ನಾನು ಏನು ನಿಮಗೆ ಇವತ್ತು ನಾನು ಈಗ ಬೆಳಿಗ್ಗೆ ಸರಳವಾಗಿ pooja vidhan ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಮಧ್ಯಾಹ್ನ ನಿಮಗೆ ವಾಯುಬಾಗಿಣದ ಬಗ್ಗೆ ಮಾಹಿತಿ ಕೊಡ್ತೇನೆ. ಇನ್ನು ಮುಂದೆ ನಾನು ಪ್ರತಿನಿತ್ಯನೂ ಎರಡು ಮೂರು ವಿಡಿಯೋಗಳ ಮೂಲಕ ನಿಮಗೆ ಎಲ್ಲದರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ದಯವಿಟ್ಟು ಯಾವ ಒಂದು ವಿಷಯವನ್ನು ಕೂಡ ನಾನು ಮಿಸ್ ಮಾಡ್ಕೊಳ್ಳೋದಿಲ್ಲ, ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಆದರೆ ನಾನು ಸ್ವಲ್ಪ ಲೇಟಾಗಿ ತಿಳಿಸ್ಕೊಡ್ತಾ ಇರ್ತೇನೆ. ಯಾಕಂತಂದರೆ ನನಗೆ ಏನಪ್ಪ ಅಂತಂದರೆ ಪ್ರತಿಯೊಂದು ವೀಡಿಯೋದ ಬಗ್ಗೆನೂ ಕೂಡ ಪ್ರತಿ ವರ್ಷವೂ ಹಾಗೇ ಆಗುತ್ತೆ, ಕೊನೆ ಕೊನೆಯಲ್ಲಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಈ ವರ್ಷವೂ ಹಾಗೇ ಆಗಿರುವಂಥದ್ದು. ಆದ್ರೂ ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತೇನೆ. ಪ್ರತಿಯೊಬ್ಬರು ಕೂಡ ನನ್ನ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಹೇಗಿತ್ತು ಅನ್ನೋದನ್ನ ಮಾತ್ರ ಕಮೆಂಟ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಗೆ ಯಾವುದೇ ವಿಷಯದ ಬಗ್ಗೆ ಬ ಕೂಡ ಮಾಹಿತಿ ಬೇಕು ಅಂತಂದರೂ ಖಂಡಿತ ನನಗೆ ಒಂದು ಮೆಸೇಜ್ ಮಾಡಿ, ಅದ್ರ ಬಗ್ಗೆ ನಾನು ಒಂದು ನಿಮಗೆ ವಿಡಿಯೋ ಮೂಲಕ ತಿಳಿಸ್ಕೊಡ್ತೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.